Once more, once more.
ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮಶ್ರೂಮ್ ಪಲ್ಯ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಬೆಂಗಳೂರಲ್ಲಿ ಮಶ್ರೂಮ್, ಹಳ್ಳಿ ಕಡೆ ಅಣಬೆ. ಈ ಅಣಬೆನ ಇದಕ್ಕೆ ಸೇ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ, ಬನ್ನಿ ತಿನ್ನೋಣ. ನಮಸ್ತೆ, ಅಮ್ಮನ ಕೈರುಚಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಬಾಯಲ್ಲಿ ಬರೆದು ಬನ್ನಿ ನೋಡೋಣ. ಇವಾಗ ಮಳೆ ಸೀಸನ್ ಇದೆ. ಮಳೆ ಸೀಸನಲ್ಲಿ ಹಳ್ಳಿ ಕಡೆ ಎಲ್ಲ ಅಣಬೆ ಅಂತ ಹೇಳ್ತಾರೆ ಇದನ್ನು. ಇಲ್ಲಿ ಬೆಂಗಳೂರಲ್ಲಿ ಮಶ್ರೂಮ್ ಅಂತ ಕರೀತಾರೆ. ಇದು ಮಶ್ರೂಮ್ ಪಲ್ಯ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಅಣಬೆ ಪಲ್ಯ ಬೇಕಾಗಿರೋ ಸಾಮಗ್ರಿಗಳು: ಮೊದಲಿಗೆ ಅಣಬೆ ಮಶ್ರೂಮ್, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಅರಿಶಿಣ ಪುಡಿ, ಅಚ್ಚ ಖಾರ ಪುಡಿ, ಉಪ್ಪು, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ. ಇದನ್ನೆಲ್ಲ ಹಾಕಿ ಹೇಗೆ ಅಡುಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಬನ್ನಿ, ಎಲ್ಲ ತಯಾರಾಗಿದೆ. ಇವಾಗ ಗ್ಯಾಸ್ ಹಚ್ಚೋಣ. ಮೊದಲಿಗೆ ಗ್ಯಾಸ್ ಹಚ್ಚಿ ತವಾ ಕಾಯಕ್ಕಿಡುವ ಬಾಣಲಿನ. ಸ್ವಲ್ಪ ಎಣ್ಣೆ ನೀರೆಲ್ಲ ಹೋಗಲಿ. ನೀರಿದ್ದರೆ ಮತ್ತೆ ಮುಖಕ್ಕೆಲ್ಲ ಸಿಡಿಯುತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಖಾಲಿಯಾಗಲಿ. ಇವಾಗ ಬಾಣಲಿ ಕಾಯ್ದಿದೆ. ಕಾಯ್ದಿರೋ ಬಾಣಲಿಗೆ ನಾವೇನು ಎಣ್ಣೆ ತಗೊಂಡಿದ್ವಿ ಅದನ್ನು ಇದಕ್ಕೆ ಹಾಕುವ. ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಈಗ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ತುಂಡುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಆಗಿದೆ. ಈಗ ನಾನು ನೀರುಳ್ಳಿ ಏನು ಒಂದು ದೊಡ್ಡ ಗಾತ್ರದ ನೀರುಳ್ಳಿ ತಗೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ನಾನು ನಿಮಗೆ ಅವತ್ತೇ ಹೇಳಿದ್ದೆ, ನೀರುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕಿದ್ರೆ ನೀರುಳ್ಳಿ ಬೇಗ ಬೇಯುತ್ತೆ ಮತ್ತು ಕೆಂಪಾಗುತ್ತೆ ಅಂತ. ಯಾಕಂದರೆ ಕೆಂಪಾದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈರುಳ್ಳಿ ಕೂಡ ಕೆಂಪಾಗಿದೆ. ನೀರುಳ್ಳಿ ಕೆಂಪಾಗಿದ ತಕ್ಷಣ ಏನು ಶುಂಠಿ ಬೆಳ್ಳುಳ್ಳಿ ಹೇಳಿದೆ ನಿಮಗೆ, ಒಂದು ಹತ್ತರಿಂದ ಹದಿನೈದು ಹಿಲ್ಕು ಶುಂಠಿ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ ಪೇಸ್ಟನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಗಮ್ಮಂತ ಇದೆ, ಸ್ಮೆಲ್ ಬರೋಕ್ಕೆ ಶುರುವಾಗಿದೆ. ತ ಬಂದ ತಕ್ಷಣವೇ ನಾನು ಇದು ಏನು ಅಣಬೆ ಮಶ್ರೂಮ್, ಬೆಂಗಳೂರಲ್ಲಿ ಮಶ್ರೂಮ್, ಹಳ್ಳಿ ಕಡೆ ಅಣಬೆ, ಈ ಅಣಬೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಅಣಬೆ ಹಾಕಿದ ತಕ್ಷಣ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಯಾಕಂದರೆ ನಿಮಗೆ ಹೇಳಿದ್ದೀನಿ, ಪ್ರತಿಯೊಂದು ಏನೇ ಅಡುಗೆ ತಿನ್ನುವ ವಸ್ತುಗಳು ಮಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ಅರಿಶಿನ ಪುಡಿ ಇದ್ದರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಮತ್ತು ಕಲರ್ ಕೂಡ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸಿದ್ದೀನಿ. ಇದು ಸ್ವಲ್ಪ ಒಂದು ಐದು ನಿಮಿಷ ಹುರಿತೀನಿ.
ಇವಾಗ ನೋಡಿ, ಅರಿಶಿಣ ಪುಡಿ, ನೀರುಳ್ಳಿ, ಏನು ಎಣ್ಣೆ ಇದನ್ನೆಲ್ಲ ಉಪ್ಪು ಹಾಕಿರೋ ಮಿಶ್ರಣನ ನೀಟಾಗಿ ಅಣಬೆಗೆ ಮಿಕ್ಸ್ ಆಗೋ ರೀತಿ ಸ್ವಲ್ಪ ಕೈ ಆಡಿಸಿದ್ದೀನಿ. ಈಗ ಇದಕ್ಕೆ ಅಚ್ಚ ಖಾರ ಪುಡಿ, ನಿಮಗೆ ಹೇಳಿದೆ ಅಚ್ಚ ಖಾರ ಪುಡಿ ತಗೊಳ್ಳಿ ಅಂತೇಳಿ, ಆ ಅಚ್ಚ ಖಾರ ಪುಡಿನ ಸ್ವಲ್ಪ ಸೇರಿಸ್ತೀನಿ ಇದಕ್ಕೆ. ಯಾಕಂದರೆ ಅದು ಅಣಬೆ ಬೇಯ್ತಾ ಇದ್ದರೆ ಖಾರ ಇನ್ನೂ ಹಿಡಿಬೇಕಲ್ವ, ಅದಕ್ಕೋಸ್ಕರ ನಿಮ್ಮ ರುಚಿಗೆ ತಕ್ಕಷ್ಟು. ನನಗೆ ನಮ್ಮನೇಲಿ ಸ್ವಲ್ಪ ಖಾರ ಇದೆ, ಹಾಗಾಗಿ ನಮಗೆ ಅಷ್ಟು ಸಾಕು. ನಿಮಗೆ ಖಾರ ಹೇಗೆ ಬೇಕಾಗುತ್ತೆ ಆ ಖಾರಕ್ಕೆ ಪ್ರಮಾಣವಾಗಿ ಖಾರ ಪುಡಿನ ಹಾಕೊಳ್ಳಿ. ಯಾವುದೇ ಕಾರಣಕ್ಕೆ ನೀರನ್ನು ಬಳಸಬೇಡಿ ಅಣಬೆ ಮಾಡಬೇಕಾದ್ರೆ, ಯಾಕಂದರೆ ಟೇಸ್ಟ್ ಹೋಗುತ್ತೆ ಮತ್ತು ತಿನ್ನೋ ಕೂಡ ಅಷ್ಟಾಗಿ ರುಚಿಕರವಾಗಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಅವಾಯ್ಡ್ ಮಾಡಿ. ಈ ಅಣಬೆಯಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಗ್ಯಾಸು ದೊಡ್ಡ ಉರಿಲೇ ಇದೆ, ಇನ್ನು ಚಿಕ್ಕ ಉರಿಗೆ ಇಟ್ಟಿಲ್ಲ, ದೊಡ್ಡ ಉರಿಲೇ ಕೈ ಆಡಿಸ್ತಾ ಇದ್ದೀನಿ. ಈಗ ಒಂದು ಐದು ನಿಮಿಷ ಇದೇ ರೀತಿ ಕೈ ಆಡಿದ ನಂತರ ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ತೋರಿಸಿದೆ ತಮಗೆ, ಆ ಚಕ್ಕೆ ಲವಂಗ ಪುಡಿನ ಹಾಕೊಳ್ತಾ ಇದ್ದೀನಿ. ಇದನ್ನು ಚಪಾತಿಗೆ, ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೆ ತಿನ್ನೋದು, ಅನ್ನಕ್ಕೆ ಯಾವ ರೀತಿ ಮಾಡಬೇಕು ಅಂತ ನಾನು ಇನ್ನೊಂದು ದಿನ ತೋರಿಸ್ಕೊಡ್ತೀನಿ. ಈಗ ನಾನು ಮಾಡ್ತಾ ಇರೋದು ಚಪಾತಿಗೆ ಹೇಗೆ ತಿನ್ನೋದು ಚಪಾತಿನ ಇದರಲ್ಲಿ ಅನ್ನೋದು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಚಪಾತಿಗೆ ಮಾಡ್ತಾರೋ ಪಲ್ಯ. ಈಗ ಒಂದು ಐದು ನಿಮಿಷ ಇದನ್ನು ಮುಚ್ಚುತ್ತೀನಿ ಸಣ್ಣ ಉರಿಯಲ್ಲೇ. ಒಂದು ಐದು ನಿಮಿಷ ಬೇಯಲಿ. ಇವಾಗ ಐದು ನಿಮಿಷ ಸಣ್ಣ ಉರಿಯಲ್ಲಿ ಬೆಂದಿದೆ. ಇದು ಬೆಂದ ನಂತರ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನೀರುಳ್ಳಿಗೆ ಸ್ವಲ್ಪ ಮಾತ್ರ ಉಪ್ಪು ಹಾಕಿದ್ದೆ. ನೀರುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕಿದ್ದೆ. ಇದಕ್ಕೆ ಇನ್ನೂ ಸ್ವಲ್ಪ ಉಪ್ಪಿನ ಅವಶ್ಯಕತೆ ಇದೆ. ಇವಾಗ ನಾನು ಆ ಉಪ್ಪನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೀಟಾಗಿ ಸ್ವಲ್ಪ ಉರಿ ಚೂರು ದೊಡ್ಡದು ಮಾಡಿ ಈ ಥರ ಇದು ಡ್ರೈ ಮಾಡಿ, ಯಾಕಂದರೆ ಇದು ಸ್ವಲ್ಪ ನೀರೆಲ್ಲ ನೀರಿನ ಅಂಶ ಕಮ್ಮಿ ಆಗಲಿ ಅನ್ನೋ ಕಾರಣಕ್ಕೆ. ಈ ಅಣಬೆ ಏನಿದೆ ಇದು ಬೇಗ ಅಡುಗೆ ಆಗುತ್ತೆ, ಬೇಗ ಬೆಂದೋಗ್ಬಿಡುತ್ತೆ. ಬೆಂದೋಗುತ್ತೆ ಅಂದರೆ ಕಲಸು ಹೋಗಲ್ಲ, ಏನಿಲ್ಲ, ಇದು ಇದೇ ರೀತಿನೇ ಇರುತ್ತೆ, ಸ್ವಲ್ಪ ಸಣ್ಣದಾಗಿರುತ್ತೆ ಅಷ್ಟೇ. ತುಂಬ ಬೆಂದರೆ ಕಲಸೋಗುತ್ತೆ ಅದೆಲ್ಲ ಏನಿಲ್ಲ, ಹೀಗೆ ಇರುತ್ತೆ. ಗಮ್ ಅಂತ ಇದೆ. ಇನ್ನೊಂದು ಐದು ನಿಮಿಷ ಮುಚ್ಚುತ್ತೀನಿ, ಸಣ್ಣ ಉರಿಯಲ್ಲಿ ಮುಚ್ಚುತ್ತೀನಿ. ಸಣ್ಣ ಉರಿ ಮಾಡಿ, ಯಾಕಂದರೆ ಸೀದ್ರೆ ಘಾಟಾಗುತ್ತೆ. ಅದು ಐದು ನಿಮ್ ಐದರಿಂದ ಆರು ನಿಮಿಷ ಚಿಕ್ಕ ಉರಿಯಲ್ಲಿ ಬೇಯಿಸಿದ್ದೀನಿ, ರೆಡಿಯಾಗಿದೆ. ಏನು ಅಣಬೆ ಪಲ್ಯ, ಮಶ್ರೂಮ್ ಪಲ್ಯ ರೆಡಿ. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಇವತ್ತಿನ ಮಶ್ರೂಮ್ ಪಲ್ಯ ರೆಡಿ. ಚಪಾತಿ ಜೊತೆ ತಿನ್ಬೋದು.
ನೋಡಿ, ನಿಮ್ಮ ಮನೇಲೂ ಮಾಡಿ ಇಷ್ಟ ಆಯಿತು ಅಂದರೆ ನನಗೆ ಇನ್ಬಾಕ್ಸಲ್ಲಿ ಉತ್ತರ ಕಳಿಸಿ, ಚೆನ್ನಾಗಿದೆಯಮ್ಮ ಇಲ್ಲ ಅಂತ. ಯಾಕಂದರೆ ನಿಮ್ಮೆಲ್ಲರ ಸಹಕಾರ ಸಲಹೆ ನನಗೆ ಬೇಕಾಗಿದೆ. ಇದರಲ್ಲಿ ಏನಾದರೂ ತಿದ್ಕೊಳ್ಳೋದಿದ್ದರೆ ಇಂಥದನ್ನು ಸರಿ ಮಾಡ್ಕೊಳ್ಳಿ ಅಂತ ದಯವಿಟ್ಟು ತಿಳಿಸಿ, ಸರಿ ಮಾಡ್ಕೊಳ್ತೀನಿ. ಆಗಿದೆ, ಗ್ಯಾಸ್ ಆರಿಸ್ತಾ ಇದ್ದೀನಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆ ತಿಂದು ರುಚಿ ಹೇಳಬೇಕಾಗುತ್ತೆ. ಮಶ್ರೂಮ್ ಪಲ್ಯ ರೆಡಿ ಇದೆ, ಅಣಬೆ ಪಲ್ಯ ರೆಡಿ. ಬನ್ನಿ ತಿನ್ನೋಣ. ತಿಂದು ರುಚಿಯಾಗಿದೆ ಹೇಳಿ.
ಸೂಪರಾಗಿದೆ. Super, once more, once more.
ಇವತ್ತು ನಾನೇನು ಮಶ್ರೂಮ್ ಪಲ್ಯ ಮಾಡಿದ್ದೀನಿ, ಅಣಬೆ ಪಲ್ಯ, ಅದು ನಿಮ್ಗಳ ಮನೇಲೂ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾಳೆ ಇನ್ನೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.